ಕರ್ನಾಟಕ ಸಣ್ಣ ಕೈಗಾರಿಕೆಗಳ ಸಂಘ ಕಾಸಿಯಾ ಬೆಂಗಳೂರಿನಲ್ಲಿ ನಿನ್ನೆ ಕೇಂದ್ರ ಎಂಎಸ್ಎಂಇ ಹಾಗೂ ಕಾರ್ಮಿಕ ಮತ್ತು ಉದ್ಯೋಗ ಖಾತೆ ರಾಜ್ಯ ಸಚಿವೆ ಶೋಭಾ ಕರಂದ್ಲಾಜೆ ಅವರೊಂದಿಗೆ ಸಂವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿತ್ತು. ಈ ವೇಳೆ ಕಾಸಿಯಾ ಅಧ್ಯಕ್ಷ ಎಂಜಿ ರಾಜಗೋಪಾಲ್, ಉಪಾಧ್ಯಕ್ಷ ಬಿಆರ್ ಗಣೇಶ್ ರಾವ್, ಪ್ರಧಾನ ಕಾರ್ಯದರ್ಶಿ ಸುರೇಶ್ ಎನ್ ಸಾಗರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಆಗಿದೆ.
ಸರ್ಕಾರದ ಸೌಲಭ್ಯವನ್ನ ಪಡ್ಕೊಂಡಿದ್ದಾರೆ.
ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಸಚಿವೆ ಶೋಭಾ ಕರಂದ್ಲಾಜೆ, ದೇಶದಲ್ಲಿ ಕೃಷಿ ನಂತರ ಎಂಎಸ್ಎಂಇ ಹೆಚ್ಚಿನ ಜನರಿಗೆ ಉದ್ಯೋಗಾವಕಾಶ ನೀಡಿದೆ.
ಅವರು ಇವತ್ತು ತಾಜ್ ವೆಸ್ಟ್ ಎಂಡ್ ಮೀಟಿಂಗ್ ಅನ್ನು ಕೂಡ ಮಾಡಿದ್ರು. ನಾನು ಒಂದೇ ಹೇಳಿದೆ, ಅವರು ಅದೇ ಹೇಳ್ತಾ ಇದ್ರು, ಸರ್ಕಾರ ಹೆಚ್ಚು ಖರೀದಿ ಮಾಡಬೇಕು ಅಂತ ಹೇಳಿ.
ಸರಿಸುಮಾರು 21 ಕೋಟಿ ಜನರು ಸಣ್ಣ, ಅತಿಸಣ್ಣ, ಸೂಕ್ಷ್ಮ ಕೈಗಾರಿಕಾ ವಲಯದಲ್ಲಿ ಕೆಲಸ ಮಾಡುತ್ತಿದ್ದಾರೆ.
ಆದ್ರೆ ನಾವು ಎಲ್ಲಿ ತನಕ ಆ ಸ್ಟ್ಯಾಂಡರ್ಡ್ ಅನ್ನು ಏರಿಸ್ಕೊಳ್ಳಲ್ಲ, ಅಲ್ಲಿ ತನಕ ನಾವು ಆ ಮಟ್ಟಕ್ಕೆ ಬೆಳೆಯೋದು ಸಹಜವಾಗಿ ಕಷ್ಟ.
ಜೊತೆಗೆ ದೇಶದ ಜಿಡಿಪಿಯಲ್ಲೂ ಕೂಡ ಎಂಎಸ್ಎಂಇಗಳ ಪಾತ್ರ ಹಿರಿದು ಎಂದರು.
ನಾನು ಎಲ್ಲ ಸಂದರ್ಭದಲ್ಲೂ ಹೇಳ್ತಾ ಇರ್ತೀನಿ, ನಾವು ತಿನ್ನುವ ಆಹಾರ ಬೇರೆ, ನಾವು ಎಕ್ಸ್ಪೋರ್ಟ್ ಮಾಡುವ ಆಹಾರ ಬೇರೆ.
ಎಂಎಸ್ಎಂಇಗಳು ಉತ್ಪಾದನೆ ಮಾಡುವ ಯಾವುದೇ ಉತ್ಪನ್ನಗಳಿಗೆ ಜಗತ್ತಿನ ಒಂದಲ್ಲ ಒಂದು ದೇಶದಲ್ಲಿ ಬೇಡಿಕೆ ಇದೆ.
ಫುಡ್ ಪ್ರೊಸೆಸಿಂಗ್ ಅಲ್ಲಿ ಇದ್ದಾಗ ನಾವು ಒಂದು ಮಾಡಿದ್ವಿ, ಯಾವ ದೇಶಕ್ಕೆ ಏನ್ ಬೇಕು ಅಂತ.
ಹೀಗಾಗಿ ಅಂತಾರಾಷ್ಟ್ರೀಯ ಗುಣಮಟ್ಟಕ್ಕೆ ತಕ್ಕಂತೆ ಉತ್ಪನ್ನಗಳನ್ನು ಉತ್ಪಾದಿಸಿದರೆ ಬೇಡಿಕೆಯೂ ಮತ್ತಷ್ಟು ಹೆಚ್ಚಾಗಲಿದೆ.
ನಮ್ಮ ದೇಶದಲ್ಲಿ ಏನೇ ಪ್ರೊಡಕ್ಷನ್ ಮಾಡಿದ್ರು ಕೂಡ ಯಾವುದೋ ದೇಶಕ್ಕೆ ಹೋಗುತ್ತೆ, ಒಂದಲ್ಲ ಒಂದು ದೇಶಕ್ಕೆ ಅದು ಬೇಕು.
ಜೊತೆಗೆ ಎಲ್ಲ ಉದ್ಯಮಿಗಳು ಉದ್ಯಮ ಪೋರ್ಟಲ್ನಲ್ಲಿ ನೋಂದಾವಣಿ ಮಾಡಿಕೊಂಡರೆ ಹಣಕಾಸು ಸಚಿವಾಲಯದಿಂದ ಹೆಚ್ಚಿನ ಸೌಲಭ್ಯ ಪಡೆಯಲು ಸಹಕಾರಿಯಾಗಲಿದೆ ಎಂದು ಹೇಳಿದರು.
ಯಾವುದೋ ಮಿಡಲ್ ಈಸ್ಟ್ಗೆ ಬೇಕು, ಇನ್ಯಾವುದೋ ಯುರೋಪಿಯನ್ ಕಂಟ್ರೀಸ್ಗೆ ಬೇಕು, ಇನ್ಯಾವುದೋ ಅಮೆರಿಕಕ್ಕೆ ಬೇಕು. ಬೇರೆ ಬೇರೆ ದೇಶಕ್ಕೆ ಬೇರೆ ಬೇರೆ ನಮ್ಮ ದೇಶದಲ್ಲಿ ಆದ್ರೆ ಅವರು ಬಯಸುವಂತ ಸ್ಟ್ಯಾಂಡರ್ಡ್ಗೆ ನಾವು ಮಾಡ್ತಾ ಇದ್ದೀವಿ ಮಾಡ್ತೀವಿ.
ಎಂಎಸ್ಎಂಇಗಳ ಬೇಡಿಕೆಗಳನ್ನು ಈಡೇರಿಸುವ ಸಂಬಂಧ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಜೊತೆಯಾಗಿ ಸಾಗಿದಾಗ ಮಾತ್ರ ಉದ್ಯಮ ಮತ್ತಷ್ಟು ಅಭಿವೃದ್ಧಿಯಾಗಲು ಸಾಧ್ಯ ಎಂದು ಅಭಿಪ್ರಾಯಪಟ್ಟರು.
ಈ ದೃಷ್ಟಿಯಿಂದ ನಾವೇನ್ ಮಾಡ್ಬೋದು? ಟೆಕ್ನಾಲಜಿಯ ಬಳಕೆ ಮಾಡ್ಕೋಬೇಕು. ಎರಡನೇದು, ನಮ್ಮ ಲೇಬರರ್ಸ್ ಅನ್ನ ನಾವು ಸ್ಕಿಲ್ಡ್ ಮತ್ತು ಅಪ್ಸ್ಕಿಲ್ಡ್ ಮಾಡಬೇಕು. ಮೂರನೇದು, ನಮ್ಮ ಕ್ರೆಡಿಟ್ ಅನ್ನ ಜಾಸ್ತಿ ಒದಗಿಸ್ಕೊಂಡು ನಮ್ಮ ಇಡೀ ಫ್ಯಾಕ್ಟರಿಯನ್ನ ಎಕ್ಸ್ಪಾನ್ಷನ್ ಮಾಡಬೇಕು. ಅದ್ರ ಜೊತೆಗೆ ಹೊಸ ಟೆಕ್ನಾಲಜಿಯನ್ನ, ಪ್ರಪಂಚಕ್ಕೆ ಯಾವ್ದು ಬೇಕು ಆ ರೀತಿಯ ಟೆಕ್ನಾಲಜಿಯನ್ನ ಅಪ್ಗ್ರೇಡೇಷನ್ ನಾವು ಮಾಡಬೇಕು. ಮತ್ತು ನಮ್ಮ ಮಾರ್ಕೆಟಿಂಗ್ ಬೇಕು, ಎಕ್ಸ್ಪೋರ್ಟ್ ಬೇಕು. ಇಷ್ಟು ಇವತ್ತು MSMಗಳಿಗೆ ಬೇಕಾದ್ದು.
ಕಾಸಿಯಾ ಅಧ್ಯಕ್ಷ ರಾಜಗೋಪಾಲ್, ಎಂಎಸ್ಎಂಇ ರಾಷ್ಟ್ರೀಯ ಮಂಡಳಿಯಲ್ಲಿ ಕಾಸಿಯಾಗೆ ಪ್ರಾತಿನಿಧ್ಯ, ಎಂಎಸ್ಎಂಇಗಳ ಸಮೀಕ್ಷೆ ಮಾಡುವುದು ಸೇರಿದಂತೆ ಹಲವು ಬೇಡಿಕೆಗಳನ್ನು ಈಡೇರಿಸುವಂತೆ ಮನವಿ ಸಲ್ಲಿಸಿದರು.
ಕೈಗಾರಿಕೆ ಕರ್ನಾಟಕ ಸಣ್ಣ ಕೈಗಾರಿಕೆಗಳ ಸಂಘ ಕಾಸಿಯಾ 1949ರಲ್ಲಿ ಸ್ಥಾಪನೆವಾಗಿದ್ದು 75 ವರ್ಷಗಳ ಇತಿಹಾಸ ಹೊಂದಿರುತ್ತದೆ. ಸಣ್ಣ ಕೈಗಾರಿಕೆಗಳ ಏಳಿಗೆ ಮತ್ತು ಶ್ರೇಯೋಭಿವೃದ್ಧಿಗೆ ರಾಜ್ಯದಲ್ಲಿ ಪ್ರಾರಂಭವಾದ ಕಾಸಿಯಾ ಸಂಸ್ಥೆಯು ರಾಜ್ಯ ಮತ್ತು ದೇಶದ ಎಂಎಸ್ಎಂಇಗಳ ಹಿತಾಸಕ್ತಿಯನ್ನು ಪ್ರತಿನಿಧಿಸುವ ಒಂದು ರಾಜ್ಯವ್ಯಾಪಿಯನ್ನು ಹೊಂದಿರುವ ಏಕೈಕ ಸಂಸ್ಥೆಯಾಗಿದ್ದು, ಪ್ರಸ್ತುತ ವರ್ಷ ನಮ್ಮ ಸಂಘದ ಪ್ಲಾಟಿನಂ ಜುಬಿಲಿ ವರ್ಷವಾಗಿದ್ದು ಅದನ್ನು ಆಚರಿಸಲಿದ್ದೇವೆ.